ರಾಮಮೂರ್ತಿ ನಗರದಲ್ಲಿ ಯಾವ ತರ ಗಾಂಜಾ ಅಡ್ಡಗಳಾಗಿದೆ, ಅವೆಲ್ಲ ಹೇಗ್ ನಡೆಯುತ್ತೆ ಅಂತ ಒಂದ್ಸರಿ ತೋರಿಸ್ಬಿಡಿ, ಆ ವಿಡಿಯೋನ ತೋರಿಸಿ ಗೊತ್ತಾಗುತ್ತೆ. ನೋಡ್ತಾ ಇರ್ಬೋದು, ನಾವು ವಿಡಿಯೋಸ್ನ ತೋರಿಸ್ತಾ ಇದ್ದೀವಿ, ಗಾಂಜಾ ಹೇಗೆ ಮಾರ್ತಾರೆ, ಯಾವ ತರ, ಯಾವ ಅಡ್ಡಗಳು ಹೇಗೆ ಅಂತ ಹೇಳ್ಬಿಟ್ಟು. ಇದು ನೋಡಿ, ನಾವು ತೋರಿಸ್ತಾ ಇರುವಂತಹ ವಿಡಿಯೋ ರಾಮಮೂರ್ತಿ ನಗರ. ರಾಮಮೂರ್ತಿ ನಗರದ ರೋಡ್ ಸೈಡಲ್ಲೇ ಗಾಂಜಾ ಹೇಗೆ ಮಾರ್ತಾರೆ ಅನ್ನೋದು ನಿಮಗೆ ಸಾಕ್ಷಿ ಸಮೇತ ತೋರಿಸಿದ್ವಿ. ನೋಡಿ, ಅಲ್ಲಿ ಗಾಂಜಾನ ಹೇಗೆ ಕೊಡ್ತಾರೆ, ಯಾವ ತರ ಆಗುತ್ತೆ ಅಲ್ಲಲ್ಲೇ. ಅದು ಬೇರೆ ರಾತ್ರಿ ಹೊತ್ತಲ್ಲರಿ, ಮಠ ಮಠ ಮಧ್ಯಾಹ್ನ, ಬೆಳಿಗ್ಗೆ ಹೊತ್ತ ಇಲ್ಲಿ ನೋಡಿ ಎಂತ ಅಡ್ಡಗಳು, ಗಾಂಜಾಗಳನ್ನ ಹೇಗೆ ಸೇಲ್ ಮಾಡ್ತಾರೆ, ಯಾವ ತರ ಎಲ್ಲೆಲ್ಲಿ ಕೊಡ್ತಾರೆ, ಪಾನಿಪುರಿ ಕೆಳಗೆ ಇಟ್ಕೊಡ್ತಾರ, ಪಾನಿಪುರಿ ಗಾಡಿ ಮೇಲೆ ಇಟ್ಕೊಡ್ತಾರ. ಅಲ್ಲಿ ನೋಡಿ, ಅಲ್ಲಿ ಎಲ್ಲವೂ ಕೂಡ ನೀಟಾಗಿ ಆ ವಿಡಿಯೋದಲ್ಲಿ ಕಾಣಿಸುತ್ತೆ. ಸೊ ನಾನು ಹೇಳಿದ್ನಲ್ಲ ಮೊದ್ಲೇ, ಆಟೋದಲ್ಲಿ ಬೇಕಾ, ಪಾನಿಪುರಿ ಗಾಡಿಗಳಲ್ಲಿ ಬೇಕಾ, ಎಲ್ಲ ಕಡೆ ರಾಮಮೂರ್ತಿ ನಗರದಲ್ಲಿ ಗಾಂಜಾಗಳದೇ ಸದ್ದು. ನೋಡಿ, ಗಾಂಜಾದ ಅಡ್ಡ ಅಂದ್ರೆ ರಾಮಮೂರ್ತಿ ನಗರ, ರಾಮಮೂರ್ತಿ ನಗರ ಅಂದ್ರೆ ಗಾಂಜಾದ ಅಡ್ಡ. ಅಷ್ಟೇ ಅಲ್ಲ, massage parlour. So massage parlour ಅಂತ ಇಡ್ತಾರೆ, ಅಲ್ಲಿ ನಡೆಯೋದೆಲ್ಲ ಅನೈತಿಕ ಚಟುವಟಿಕೆಗಳೇ. ಸೊ ಅಲ್ಲಿ ಹುಡುಗಿರ್ನ ಇಟ್ಕೊಂತಾರೆ, ದಂಧೆಯನ್ನ ನಡೆಸ್ತಾರೆ. ಸೊ ಇದಕ್ಕೆಲ್ಲ ಬಾಸ್, ಲೀಡರ್, ಕೃಪಾ ಕಟಾಕ್ಷ ಯಾರ್ದು ಅಂದ್ರೆ so called inspector Rajashekar, Ramamurthy Nagar police ಠಾಣೆಯ ರಾಜಶೇಖರ್. ರೀಸೆಂಟ್ ಆಗಿ ಬಂದಿದ್ದ ಅನ್ಸುತ್ತೆ ರಾಮಮೂರ್ತಿ ನಗರಕ್ಕೆ. ಸೊ ರಾಮಮೂರ್ತಿ ನಗರಕ್ಕೆ ಏನ್ ಬಂದೇನ್ ಕೆಲ ತಿಂಗಳಾಗಿದೆ ಅಷ್ಟೇ, ಅವಾಗನೇ ಇವರ ದಂಧೆಗಳು ಸ್ಟಾರ್ಟ್ ಆಗಿ ಹೋಗ್ಬಿಟ್ಟಿದೆ. ಎಲ್ಲಾ ಕಡೆ ಗಾಂಜಾ ದಂಧೆ, ಮಸಾಜ್ ಪಾರ್ಲರ್ ದಂಧೆಗಳು, ಹುಕ್ಕ ಬಾರ್ಗಳು ರಾಮಮೂರ್ತಿ ನಗರದಲ್ಲಿ ಏನಿಲ್ಲ ಏನಿದೆ ಎಲ್ಲವೂ ಇದೆ ಅಲ್ಲೇ. ಅಕ್ರಮ, ಅನೈತಿಕ ಏನೇ ಸೇರ್ಬೇಕು ಎಲ್ಲವೂ ಅಲ್ಲೇ ಇದೆ. ಸೊ ಇದನ್ನೇನಾದ್ರೂ ಕೇಳಕ್ ಹೋದ್ರೆ ಗಾಂಜಾ ಪೆಡ್ಲರ್ಗಳಿಂದ ಧಮಕಿ ಹಾಕ್ತಾರಂತೆ, ಜೀವ ಬೆದರಿಕೆ ಹಾಕ್ತಾರಂತೆ. ಇದಕ್ಕೆಲ್ಲ ಕಾರಣಕರ್ತ ಯಾಕೆ ಹೇಳಿ ಧಮಕಿ ಹಾಕ್ತಾರೆ, ಅವ್ರಿಗೆ ಯಾಕೆ ಹೆದರಿಕೆ ಇಲ್ಲ ಅಂದ್ರೆ ಇವರ ಕೃಪಾ ಕಟಾಕ್ಷ ಇದೆಯಲ್ಲ, ಇವರ ಸಪೋರ್ಟ್ ಇದೆಯಲ್ಲ, ಯಾರು ಇನ್ಸ್ಪೆಕ್ಟರ್ ರಾಜಶೇಖರ್ ಅವರ ಸಪೋರ್ಟ್ ಇಂದ ಈ ದಂಧೆಗಳು ನಡೆಯುತ್ತೆ. ದಂಧೆ ನಡೆಯುತ್ತೆ ಯಾಕೆ, ಏನು ಎತ್ತ ಎಲ್ಲವನ್ನ ಕೇಳಕ್ ಹೋದ್ರೆ ಅವರು ಕೇಳೋರಿಗೆ ಜೀವ ಬೆದರಿಕೆನ ಹಾಕ್ತಾರೆ. ಸೊ ಹಣ ವಸೂಲಿಗೆ ಇದೇ ಇನ್ಸ್ಪೆಕ್ಟರ್ ರಾಜಶೇಖರ್ 4 SBಗಳನ್ನ ಇಟ್ಕೊಂಡಿದಾರಂತೆ. ಸೊ ಅವರಿಂದ ಹಣ ವಸೂಲಿ ಮಾಡ್ತಾರೆ. ಇವನಿಗೆ ಏನಪ್ಪಾ ಇನ್ಕಮ್ ಅಂದ್ರೆ ಸಾಕು, ಏನ್ ವಾರದ ಇನ್ಕಮ, ದಿನದ ಇನ್ಕಮ, ಮಂತ್ಲಿ ಇನ್ಕಮ, ಒಟ್ನಲ್ಲಿ ಮಸಾಜ್ ಪಾರ್ಲರ್, ನೀವು ಏನಾರು ಹಾಳಾಗೋಗಿ ಗಾಂಜಾ ಎಲ್ಲಾರು ಹೊಡೆದು ಏನಾರು ಮಾಡ್ಕೊಳ್ಳಿ, ಸೊ ನನಗ್ ಮಾತ್ರ ಇಷ್ಟು ಬೇಕು ಅನ್ನುವಂತಹ ಇನ್ಸ್ಪೆಕ್ಟರು ಅಲ್ಲಿ ಅವರು ದಂಧೆ ನಡೆಸ್ತಾರೆ. ಅಡ್ಡಗಳಾಗಿದ್ದಾವೆ ಎಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ. ಯಾಕೆ ಹೇಳಿ, ಹೇಳೋರು ಕೇಳೋರೇ ಅದಕ್ಕೆ ಮುಂದಾಳತ್ವ ವಹಿಸ್ಕೊಂಡ್ರೆ ಇನ್ನೇನು. ಸೊ ಮಸಾಜ್ ಪಾರ್ಲರ್ ವಿಡಿಯೋನು ನಾವು ತೋರಿಸಿದೀವಿ. ಹಾಗೆ ಗಾಂಜಾ ಏನು ನೋಡಿ, ಇದು ಮಧ್ಯಾಹ್ನದ ಹೊತ್ತು, ಮಧ್ಯಾಹ್ನನ ಬೆಳಿಗ್ಗೆನ. ಸೊ ಈ ಹೊತ್ತಲ್ಲಿ ಮಠ ಮಠ ಮಧ್ಯಾಹ್ನ ಬೆಳಿಗ್ಗೆ ಹೊತ್ತಲ್ಲಿ ಗಾಂಜಾಗಳು ಹಂಗೆ ನೋಡಿ ಇಲ್ಲಿ ಹೇಗೆ ಸಿಗುತ್ತೆ ಅಂತ.
400 ರೂಪಾಯಿ ಆಗ್ಬಿಟ್ಟು ಹಂಗೆ ಎತ್ಕೊಂಡು ಹೋಗ್ಬಿಡು ಫುಲ್ಲು.
हाँ?
ಅವ್ನ ಕೆಲಸದಲ್ಲಿ ಪೂರ ಹೊಡ್ಕೊಂಡು
होगा फर्स्ट चेक करेंगे होगा।
ಆಯ್ತಾ?
हाँ।